You're not looking at me, boy.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಆಂಧ್ರ ಶೈಲಿಯ ಪಾಲಕ್ ಪಪ್ಪು ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡತ್ತೇನಂತ. ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ ನೋಡ್ರಿ. ಪಾಲಕ್ ಸೊಪ್ಪು, ಹೆಸರುಬೇಳೆ, ತೊಗರಿಬೇಳೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ ಮತ್ತು ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಬರ್ರಿ ಇವಾಗ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣಂತ. ಒಂದು ಕುಕ್ಕರ್ಗೆ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ ನಾನು ತೊಳೆದು ಸೇರಿಸ್ಕೊಳಕತ್ತೀನಿ. ಒಂದು ಸಣ್ಣ ಕಪ್ಪಲ್ಲಿ ಒಂದೊಂದು ಕಪ್ಪಷ್ಟು ತೊಗೊಂಡಿದ್ದೇನೆ ನಾನಷ್ಟೆ. ಇವಾಗ ಅದಕ್ಕೆ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಪಾಲಕ್ ಸೊಪ್ಪು ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೇನೆ ನೋಡಿರಿ ನಾನು, ಪೂರ್ತಿ ಒಂದು ಕಟ್ಟಿನ ತೊಗೊಂಡಿಲ್ಲ, ಒಂದು ಅರ್ಧ ಕಟ್ಟಷ್ಟಷ್ಟೇ ತೊಗೊಂಡಿದ್ದೀನಿ. ಆಮೇಲೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ 3 ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, 1 ಟೊಮೆಟೊ, ಆಮೇಲೆ ಒಂದು ಈರುಳ್ಳಿ ಹಾಕ್ಕೊಳತ್ತೀನಿ ನೋಡಿರಿ. ಇವನ್ನೆಲ್ಲನೂ ಮೀಡಿಯಮ್ಮಾಗಿ ಕಟ್ ಮಾಡಿನ ಹಾಕೋಬೇಕು. ಈರುಳ್ಳಿ ಹಾಕ್ಕೊಂಡು ಇವಾಗ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಕಲ್ಲುಪ್ಪು ಸೇರಿಸ್ಕೋಬೇಕು ನೋಡಿರಿ. ಕಲ್ಲುಪ್ಪು ಇಲ್ಲ ಅಂತಂದ್ರೆ ನೀವು ಪುಡಿ ಉಪ್ಪು ಬರ್ತೈತಲ್ಲ ಅದನ್ನು ಸೇರಿಸ್ಕೊಳ್ರಿ. ಇಷ್ಟೆಲ್ಲ ಹಾಕಿ ಇವಾಗ ಇದಕ್ಕೆ ನಾವು ಮುಳುಗೋ ಅಷ್ಟು ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಬೇಡ್ರಿ, ಇಲ್ಲಂತಂದ್ರೆ ಕುಕ್ಕರಿಂದ ಎಲ್ಲ ಆಚೆ ಬಂದ್ಬಿಡ್ತೈತಿ. ಹಾಗಾಗಿ ಎಷ್ಟು ಬೇಕಲ್ಲ ಅಷ್ಟು ಮುಳುಗೋ ಅಷ್ಟನ್ನು ನೀರು ಹಾಕ್ಕೊಂಡು ಇದನ್ನು ನಾನು 3 ವಿಷಲ್ ಕೂಗಿಸ್ಕೊಳಕತ್ತೀನಿ. ದೊಡ್ಡ ಕುಕ್ಕರಲ್ಲಿ ನೀವು ಮಾಡಕತ್ತೀರಿ ಅಂತಂದ್ರೆ ಒಂದೇ ವಿಷಲ್ ಸಾಕು, ಸಣ್ಣ ಕುಕ್ಕರ್ ಆದ್ರೆ 3 ವಿಷಲ್ ಕೂಗಿಸ್ಕೊಳ್ರಿ. ಲಿಡ್ಡನ್ನ ಕ್ಲೋಸ್ ಮಾಡಿ ನಾನಿವಾಗ ಕೂಗ್ಸಾಕಿಡಕತ್ತೀನಿ ನೋಡಿರಿ. ಎಲ್ಲ ಮಂದಾಗ ನೀಟಾಗ ಬೇಯಬೇಕಿದು, ಅವಾಗನ ಪಾಲಕ್ ಪಪ್ಪು ಚಲೋ ಇರ್ತೈತಿ. ಬ್ಯಾಳಿ ಸೊಪ್ಪು ನೀಟಾಗ ಬೇಯಲಿಲ್ಲ ಅಂತಂದ್ರೆ ತಿನ್ನಕ್ಕೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ. ಹಾಗಾಗಿ 3 ವಿಷಲ್ ಕೂಗಿಸ್ಕೊಳಕತ್ತೀನಿ ನಾನು. ಈ ಪಪ್ಪು ಮಾಡೋಕೆ ಪಾಲಕ್ ಸೊಪ್ಪು ಒಂದೇ ಸೇರಿಸ್ಕೊಳ್ರಿ, ಬೇರೆ ಸೊಪ್ಪು ನಾವು ಸೇರಿಸ್ಕೊಂಡಿವಿ ಅಂತಂದ್ರೆ ಮತ್ತದು ಸೊಪ್ಪು ಸಾಂಬಾರು ಆಗಿಬಿಡ್ತೈತಿ. ಹಾಗಾಗಿ ಪಾಲಕ್ ಸೊಪ್ಪು ಒಂದನ್ನು ಸೇರಿಸ್ಕೊಳ್ರಿ. ಇವಾಗ 3 ವಿಷಲ್ ಕೂಗಿಸ್ಕೊಂಡಿದ್ದೇನೆ ನಾನು. 3 ವಿಷಲ್ ಕೂಗಿದಾದ್ಮೇಲೆ ಪ್ರೆಷರ್ ಹೋದ್ಮೇಲೆ ನಾನು ಓಪನ್ ಮಾಡಕತ್ತೀನಿ ನೋಡಿರಿ. ಕರೆಕ್ಟಾಗಿ ನಾನು ನೀರಿಟ್ಟಿರೋದ್ರಿಂದ ಕುಕ್ಕರಿಂದ ಏನು ಆಚೆ ಬಂದಿರಲಿಲ್ಲ ನೋಡಿರಿ. ಇವಾಗ ನೀಟಾಗಿ ಎಲ್ಲ ಬಂದತಿ. ನಾನಿವಾಗ ಇದನ್ನು ಚಂದಾಗ ಕಡ್ಕೊಳಕತ್ತೀನಿ. ಕಡ್ಗೋಲಿದ್ರೆ ಅದರಲ್ಲೇನೂ ಕಡ್ಕೋಬೋದು, ನನ್ನ ಹತ್ರ ಕಡ್ಗೋಲಿಲ್ಲ. ಹಾಗಾಗಿ ನಾನಿವಾಗ ಎಗ್ ಬೀಟರ್ ಒಳಗನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿರಿ. ಇವಾಗ ಒಂದು ಬಾಳ್ಗಿಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ನೀವು ಬೋಗಣಿ ಒಳಗೂ ಮಾಡ್ಕೋಬೋದು, ನಾನು ಬಾಳ್ಗೆ ಒಳಗೆ ಒಗ್ಗರಣೆ ಹಾಕಕತ್ತೀನಿ. 1-2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ, ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕೋಬೇಕು. ನಾವು ಕೂಗ್ಸೋವಾಗ ಹಸಿ ಮೆಣಸಿನ್ಕಾಯಿ ಹಾಕಿರ್ತೇವೆ, ಹಾಗಾಗಿ ಇವಾಗ ಎರಡೇ ಎರಡು ನಾನು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕರ್ಬೇವು ಸೊಪ್ಪು, ಹಿಂಗು ಇಷ್ಟು ಹಾಕಿ ಒಗ್ಗರಣೆ ಕೊಡ್ಬೇಕು ನೋಡ್ರಿ. ಯಾಕಂದ್ರೆ ನಾವು ಅರಿಶಿನ ಪುಡಿ, ಉಪ್ಪು, ಖಾರ ಎಲ್ಲನೂ ಕೂಗ್ಸೋವಾಗ ಹಾಕಿರ್ತೀವಿ, ಹಾಗಾಗಿ ಇವಾಗ ಏನೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ಬರೀ ಸಾಸಿವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ, ಕರಿಬೇವು, ಹಿಂಗು ಇಷ್ಟು ಹಾಕಿ ನಾವು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊಪ್ಪು ಬೇಳೆ ಎಲ್ಲ ಹಾಕಿ ಕೂಗಿಸಿಟ್ಕೊಂಡಿದ್ದೀವಿ, ಅದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡಿರ ಪಾಲಕ್ ಪಪ್ಪು ರೆಡಿ ಆಯಿತು. ದಿನ ಒಂದೇ ಥರ ಸಾಂಬಾರು ತಿಂದು ಬೇಜಾರಾಗಿತ್ತಂದ್ರೆ ಈ ಥರ ಮಾಡ್ಕೊಂಡು ತಿನ್ನಿರಿ. ಇದು ಬಿಸಿ ಅನ್ನದ ಜೋಡಿನೂ ಚಲೋ ಇರ್ತೈತಿ, ಆಮೇಲೆ ರಾಗಿ ಮುದ್ದೆ ಜೋಡಿನೂ ತಿನ್ಬೋದು ನೋಡ್ರಿ, ಅಗ್ದಿ ಟೇಸ್ಟ್ ಇರ್ತೈತಿ ಮತ್ತು ಹೆಲ್ದಿ ಆಗಿರುವಂಥ ಪಪ್ಪು ಅಂತ ಹೇಳ್ಬೋದು. ಪಾಲಕ್ ಸೊಪ್ಪು ಬೇಳೆ ಎಲ್ಲ ಯೂಸ್ ಮಾಡಿರೋದ್ರಿಂದ ಇದು ಭಾಳ ಒಳ್ಳೆಯದು ಹೆಲ್ತ್ಗೆ. ನೀವು ನಿಮ್ಮ ಮನೆಯೊಳಗೆ ಒಂದು ಸರಿ ಮಾಡ್ಕೊಂಡು ತಿನ್ನಿರಿ. ಮುದ್ದೆ ಜೋಡಿ ಚಲೋ ಇರ್ತೈತಿ, ಹಂಗೆ ಬಿಸಿ ಬಿಸಿ ರೈಸ್ ಜೋಡಿನೂ ಒಳ್ಳೆ ಕಾಂಬಿನೇಷನ್ ಇರ್ತೈತಿ ನೋಡ್ರಿ. ಇವಾಗ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ನಾವು ಕುದಿಸ್ಕೊಂಡಿವಿ ಅಂತಂದ್ರೆ ರೆಡಿ ಆಯಿತು ಸಾಂಬಾರು. ಉಪ್ಪು ನೋಡಿಕೊಂಡು ಹಾಕ್ಕೊಳ್ರಿ, ಕಡಿಮೆಗಿತ್ತಂದ್ರೆ ಇನ್ನೊಂಚೂರು ಆ್ಯಡ್ ಮಾಡ್ಕೊಳ್ರಿ. ಖಾರ ಅಂತೂ ಒಣ ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕಿರೋದ್ರಿಂದ ಕರೆಕ್ಟಾಗೇನ ಆಗಿರ್ತೈತಿ. ಇವಾಗ ಒಂದೆರಡು ನಿಮಿಷ ನಾವು ಕುದಿಸ್ಕೊಂಡ್ರೆ ಆಂಧ್ರ ಶೈಲಿಯ ಪಾಲಕ್ ಪಪ್ಪು ರೆಡಿ ಆಯಿತು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ರೆಸಿಪೀಸ್ನ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಂಗೆ ಡೈಲಿ ವ್ಲಾಗ್ಸು ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ಇಂಟ್ರೆಸ್ಟ್ ಇದ್ದು ಟೈಮ್ ಇದ್ದಾಗ ಒಂದು ಸರಿ ಚೆಕ್ ಮಾಡಿರಿ, ವೀಡಿಯೋಸ್ ಎಲ್ಲ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ ಮುಂದಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.
ಬಾಯ್.